ನನಗೆ ಫಸ್ಟ್ ಆಫ್ ಆಲ್ ನಾನು ಒಂದು ಹಳ್ಳಿ ಹುಡುಗಿ ನನ್ನ ಅಪ್ಪ ರೈತ ಅವ್ರ ದಿನ ಮಗಳು ಇವತ್ತು ನಾನು ಸ್ಟೇಜ್ ನಿಂತಿದ್ದೀನಿ ಅಂದಾಗ ನನ್ನ ಅಪ್ಪ ಅಮ್ಮ ಅದೆಷ್ಟು ಖುಷಿ ಪಡ್ತಾ ಇದ್ದಾರೆ ಅವ್ರ ಮುಂದೆ ನಾನು ಇಲ್ಲಿ ನಿಂತಿದ್ದೀನಿ ಅಂದಾಗ ನನಗೆ ತುಂಬಾ ಖುಷಿ ಆಗ್ತಾ ಇದೆ ಚೇಜರ್ ಸಿನ್ಮಾ ನನ್ನ ಡ್ರೀಮ್ ಆಕ್ಚುಲಿ ನಾನು ಹತ್ತು ವರ್ಷದಿಂದ ನಾನು ಮೂವಿಗೆ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದೆ ಅಂಜನಿ ಪುತ್ರನಲ್ಲಿ ಪುನೀತ್ ಸರ್ ಚಿಕ್ಕಮ್ಮನ್ ಕ್ಯಾರೆಕ್ಟರ್ ಮಾಡಿದೆ ಅವತ್ತೊಂದು ಡ್ರೀಮ್ ಇತ್ತು ಹೇಗಾದ್ರೂ ಮಾಡಿ ನಾನು ಒಂದು ಇಂಡಸ್ಟ್ರಿಲಿ ಒಂದ್ ಹೆಸರು ಕಳಿಸ್ಬೇಕು ಅಂತ ಒಂದು ಸಣ್ಣ ಬಜೆಟ್ ಅಲ್ಲಿ ಮೂವಿ ಮಾಡೋಣ ಅಂತ ಅಂದ್ಕೊಂಡ್ರೆ ಬಟ್ ಅದೇ ಟೈಮಿಗೆ ನನಗೆ ಜಯರಾಮ್ ಸರ್ ಸಿಕ್ಕಿದ್ರು ಅವರು ಒಂದು ಒಳ್ಳೆ ಕತೆ ಇದೆ ನೀವು ಮಾಡ್ತೀರಾ ನೋಡಿ ಅಂತ ಕೇಳಿದ್ರು ಸೊ ನೋಡೋಣ ಅಂತ ಟ್ರೈ ಮಾಡಿದೆ ಬಟ್ ಈ ರೀತಿ ತುಂಬಾ ಚೆನ್ನಾಗಿ ಬಂದಿದೆ ತುಂಬಾ ಥ್ಯಾಂಕ್ಸ್ ಜಯರಾಮ್ ಸರ್ ನನಗೆ ಟೆಕ್ನಿಷಿಯನ್ಸ್ ಇರ್ಬೋದು ಜೊತೆಗೆ ನಮ್ಮ ಹೀರೋ ಸುಮನ್ ಸರ್ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಯಾಕೆಂದ್ರೆ ಅವ್ರು ನಮ್ಗೆ ನಮ್ ಅಲ್ಲಿ ಮನೆ ಮಗನ ತರಾನೇ ಇದ್ರು ನನಗೆ ಯಾವತ್ತು ಅವ್ರು ಹೀರೋ ಅಂತಾನೆ ಅನಿಸ್ಲಿಲ್ಲ ಯಾವ ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ರು ನಮ್ ಇಡೀ ಟೀಮ್ ಕೂಡ ನನಗೆ ಪ್ರೋತ್ಸಾಹ ಕೊಟ್ರು ಮತ್ತೆ ಕಣ್ಣಿ ಕಾಣದಲ್ಲಿ ತುಂಬಾ ಜನ ಹೆಲ್ಪ್ ಮಾಡಿದಾರೆ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಎಲ್ಲ ಇಷ್ಟ ಪಡ್ತೀನಿ ಹಾಗೆ ಇದಕ್ಕೆಲ್ಲಾ ಸಾಥ್ ಕೊಟ್ಟಿರೋದು ನನ್ನ ಹಸ್ಬೆಂಡ್ ಚಂದ್ರಶೇಖರ್ ಅಂತ ಅವರು ಅಷ್ಟೇ ಯಾವ್ದೋ ಒಂದು ಮೂಲೆ ಬಿಳ್ಕೊಂಡು ನಾನು ನೋಡ್ತಾ ಇದ್ದಾರೆ ಅವ್ರಿಗೆ ನಾನ್ ಬೆಳೆಯೋದನ್ನ ಹಿಂದೆ ನಾನು ಹಿಂದೆ ಇರ್ತೀನಿ ನಿನ್ ಮುಂದೆ ಬರಮ ಅಂತ ಹೇಳುವಂತಹ ನನ್ನ ಹಸ್ಬೆಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಜೊತೆಗೆ ನನ್ನ ಮಕ್ಕಳು ತುಂಬಾ ಸಾಥ್ ಕೊಟ್ರು ನನ್ನ ಅಲ್ಲಿ ನನ್ನ ಫ್ಯಾಮಿಲಿ ನನ್ನ ತಂಗಿ ಎಲ್ರು ಬಂದಿದ್ದಾರೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಹಾಗೆ ನನ್ನ ಫ್ರೆಂಡ್ಸ್ ನನಗೆ ಯಾವಾಗ್ಲೂ ಸ್ನೇಹಿತರು ಹೇಳರು ಮಾಡ್ತೀವಿ ಧೈರ್ಯ ಅವರು ಥ್ಯಾಂಕ್ ಯು ಸೊ ಮಚ್ ಮೈಸೂರು ಶಿವಮೊಗ್ಗ ಎಲ್ಲದಿಂದ ಬಂದಿದೀರ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಇಷ್ಟಪಡ್ತೀನಿ ಹಾಗೆ ನನ್ನ ತುಂಬಾ ಫ್ರೆಂಡ್ಸ್ಗಳು ಅದ ಹೇಳಿದಲ್ಲ ಕಣ್ಣಿ ಕಾಣ್ದಲ್ಲಿರುವಂತ ಫ್ರೆಂಡ್ಸ್ಗಳು ಎಲ್ಲರು ನನಗೆ ಸಾಥ್ ಕೊಡ್ತಾ ಇದ್ದೀರಾ ಧನ್ಯವಾದಗಳು ಹಾಗೆ ಟಿವಿ ಮಾಧ್ಯಮದವ್ರು ಇರ್ಬೋದು ಪತ್ರಿಕಾ ಮಾಧ್ಯಮದವರಿರ್ಬೋದು ಅವ್ರಿಗೂ ಸಹ ನಾನು ಧನ್ಯವಾದಗಳೆಲ್ಲ ಇಷ್ಟಪಡ್ತೀನಿ ಚೇಜರ್ ಸಿನಿಮಾಗೆ ನಿಮಗೆಲ್ಲರೂ ದಯವಿಟ್ಟು ಸಾಥ್ ಕೊಡಿ ನೀವು ಕೊಟ್ಟಿ ನಮ್ಮನ್ನ ಬೆಳೆಸಿ ಇನ್ನೊಂದು ಮೂವಿ ಮಾಡ್ಲಿಕ್ಕೆ ಒಂದು ಸಾಥ್ ಕೊಟ್ರೆ ತುಂಬಾ ಖುಷಿ ಆಗುತ್ತೆ ನನಗೆ ಸಾಥ್ ಕೊಟ್ಟಿದ್ದು ಆಕ್ಚುಲಿ ತುಂಬಾ ಒಂದೊಂದ್ಸಲ ಪ್ರಾಬ್ಲಮ್ ಆಗ್ತಾ ಇತ್ತು ಆ ಟೈಮ್ ಅಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಂಜು ಬಂದ್ ಸಾಥ್ ಕೊಟ್ರು ಥ್ಯಾಂಕ್ ಯು ಸೋ ಮಚ್ ಸರ್ ಇವ್ರಿಗೂ ನಾನು ಧನ್ಯವಾದಗಳು ಎಲ್ಲ ಇಷ್ಟಪಡ್ತೀನಿ ಥ್ಯಾಂಕ್ ಯು ಮಚ್ ಭಯ ಆಗ್ತಿದೆ ರಾಜಕಾರಣದ ಕ್ಷೇತ್ರ ಅನಿರೀಕ್ಷಿತವಾಗಿ ನನ್ನ ಶಿಷ್ಯ ಜಯರಾಮ್ ಸಿಕ್ ಸಿಕ್ಕಾಗ ಎಲ್ಲ ಕತೆ ಹೇಳಿದ್ರು ನಾನ್ ಅಂದೇ ಅವತ್ತು ಪ್ರಬಲವಾದ ಉದ್ದೇಶದಿಂದ ಪ್ರೇರಿತನಾದರೆ ನಿನಗೊಂದು ದಾರಿ ಕಾಣುತ್ತದೆ ಇಲ್ಲದೊಂದು ಒಂದು ನೆಪ ಕಾಣುತ್ತದೆ ಅಂತ ಹೇಳಿ ಭಗವಾನ್ ಬುದ್ಧಮಹರು ಹೇಳ್ತಾರೆ ಹಾಗಾಗಿ ಹೋಗು ಮುಂದೆ ಯಾರು ಹೋದ ಕೂಡಲೇ ಯಶಸ್ಸು ಯಾವಾಗಲೂ ಸಿಗುದಿಲ್ಲ ಪ್ರಯತ್ನ ಮಾಡಬೇಕು ಅದಕ್ಕೋಸ್ಕರ ಒಂದು ಪ್ರಯತ್ನ ಮಾಡೋದೇನು ಅಂತ ಹೇಳಿದೆ ಪ್ರಯತ್ನ ಮಾಡಿದ್ರು ಮದತಿ ಮೇಡಮ್ ಅಂತೂ ನಮ್ಮ ಶಿವಮೊಗ್ಗ ಜಿಲ್ಲೆ ನಮ್ಮ ಶಿವಮೊಗ್ಗ ಜಿಲ್ಲೆ ನಮ್ಮ ಶಿಕಾರಿಪುರ ತಾಲೂಕು ಇವ್ರು ಶಿವಮೊಗ್ಗ ಈ ನಾವು ಎರಡು ಜನ ಒಂದೇ ಸಂಘಟನೆಯಲ್ಲಿ ಬೆಳೆದೋದು ವಿಷಯ ಹೇಳಿದ್ರೆ ಇವ್ರನ್ನ ನಾನು ಗೆಳದಿ ಚೆನ್ನಮ್ಮ ಹೋಲಿಸಬಹುದು ಅಂತ ಹೇಳ ಅನ್ಕಂತೀನಿ ನಾನು ಯಾಕೆ ಹೇಳಿದ್ರೆ ಶಿವಮೊಗ್ಗದಿಂದ ಬಂದು ಈ ಕ್ಷೇತ್ರ ನೋಡಿದಾಗ ನನಗೆ ಬಹಳ ಖುಷಿ ಅನಿಸ್ತು ರಾಜಕಾರಣದಲ್ಲಿ ಬರೀ ತುಡಿತಾನೆ ಬಿಡಿ ಕೆಲವೇ ದಿವಸಗಳಲ್ಲಿ ಬಂದು ಈ ಮಟ್ಟಕ್ಕೆ ಬೆಳ್ದಾರೆ ಅಂತ ಹೇಳಿದ್ರೆ ನಮ್ಮ ಜಯರಾಮು ಬಹಳ ಖುಷಿ ಪಟ್ಟಂತೇನೆ ನಾನು ತುಂಬಾ ಖುಷಿ ಪಟ್ಟಂತೇನೆ ಅದಕ್ಕಾಗಿನೇ ನೋಡಿ ಕುಟುಂಬವನ್ನ ಸಾಕ್ಸಲ್ತಕ್ಕಂತ ತಂದೆ ತಾಯಿ ಹಿತವಚನ ಹೇಳಿರ್ತಕ್ಕಂಥ ಗುರುಗಳನ್ನ ನಾವೇನ್ ಕರಿತೀವಿ ಅಂತ ಹೇಳಿದ್ರೆ ಮಾತೃ ದೇವೋಭವ ಪಿತೃದೇವೋಭವ ಆಚಾರ್ಯ ದೇವೋಭವ ಅಂತ ಹೇಳಿ ಕರಿತೀವಿ ಇದು ನೋಡ್ಬಿಟ್ರೆ ನಿರ್ಮಾಪಕ ದೇವೋಭವ ನಿರ್ಮಾಪಕರಲ್ಲಿ ದೇವರನ್ನ ಕಾಣ್ತೀವಿ ನಿರ್ದೇಶಕ ದೇವೋಭವ ನಟರ ಸಾಮ ಇವರಲ್ಲಿ ದೇವರನ್ನ ಕಾಣ್ತೀವಿ ನೋಡಿ ಒಂದು ಮತ ಮಾಧ್ಯಮ ಅಂತ ಹೇಳಿದ್ರೆ ಪವರ್ಫುಲ್ ಮಾಧ್ಯಮ ಇದು ಇದನ್ನ ಪ್ರಯತ್ನ ಮಾಡಿದ್ರೆ ದೇಶವನ್ನ ಸಂಪೂರ್ಣವಾಗಿ ದೇಶದ ಹಿತಾಸಕ್ತಿಗೆ ಆಕ್ಟಿವಿಟೀಸ್ ಗಳ ನಿರ್ಮಾಣ ಮಾಡತಕ್ಕಂತ ಸಂದೇಶವನ್ನ ನಮ್ ಜನಗಳಿಗೆ ಕೊಡ್ತಕ್ಕಂಥದ್ದು ಇವತ್ತಿನ ದಿವಸ ಅಹ್ ಸಾರು ನಮ್ ಶಕ್ತಿ ಪ್ರಸಾದ್ ಸಾರ್ದು ಕುಟುಂಬದವರು ನಮ್ಮ ಇವರು ಅವ್ರದ್ದು ತಾಯಿ ತಕ್ಕ ಮಗ ನಾನು ಅನ್ಕಂಡಾಗೆ ಅನ್ಕಂಡೆ ಹಿಂಗೆ ಧ್ರುವ ಸರ್ಜೆ ಸಾರ್ ಬರ್ತಾ ಇದ್ದಾರೆ ಅಂತ ಹೇಳಿ ಸರ್ ಇವರು ತಾಯಿ ತಕ್ಕ ಮಗ ಸಿನಿಮಾದಲ್ಲಿ ನಟ ಸಾರ್ವಭೌಮ ರಾಜ್ಕುಮಾರ್ ಮಾಡಿರ್ತಕ್ಕಂತಹ ಆ ನಮ್ದು ಈಗ ಅರವತ್ತೈದು ವರ್ಷ ನನಗೆ ಆ ಸಂದರ್ಭದಲ್ಲಿ ಇವತ್ತು ನೆನಪಿದೆ ನೆನ್ಪಿದೆ ಟ್ರೋಫಿ ಹಿಡ್ಕೊಂಡು ಬಂದು ಎದೆ ಬಾಕ್ಸಿಂಗ್ ಅವನು ಆ ಸೆಕ್ಷನ್ ಸೆಕ್ಷನ್ ಬಿಟ್ಟು ಬಂದೆ ಹೇಳ್ತಕ್ಕ ದೃಶ್ಯ ಇವತ್ತು ಕಟ್ಟಿ ಕಾಣ್ತಾ ಇದೆ ನೋಡಿ ಬಂಗಾಳ ಮನುಷ್ಯ ಒಂದು ಸಿನ್ಮಾ ಬಂದು ನಮ್ ವ್ಯವಸ್ಥೆನೆ ಬದಲಾವಣೆ ಮಾಡುತ್ತೆ ಪರಿವರ್ತನೆ ಜಗದ ನಿಯಮ ಅಂತ ಹೇಳಿ ಬರುವಂತ ದಿವಸಗಳಲ್ಲಿ ಅಸಾಮಾನ್ಯರಾಗಿದ್ದರೆ ಇಲ್ಲಿ ನಟರು ನಮ್ಮ ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಹಾಗಾಗಿ ಇರ್ತಕ್ಕಂತ ಕ್ಷೇತ್ರದಲ್ಲಿ ಅದ್ಭುತವಾಗಿ ಯಶಸ್ಸನ್ನ ಸಾಬಹುದು ಅಂತ ಹೇಳಿ ಹೇಳ್ತಾ ಮತ್ತೊಂದ್ಸರಿ ಮಾಲ್ದಿ ಮೇಡಮ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಹೆಣ್ಮಗಳು ಹೆಣ್ಮಗಳು ಕೆಳದಿ ನೋಡಿ ಬೆಳಿಗ್ಗೆ ಹೊರಬೇಕಾರೆ ಅನ್ಕಂತು ಹೆಣ್ಮಗಳು ಏನ್ ಸಾಧನೆ ಮಾಡಬಹುದು ಅನ್ನೋದನ್ನ ನಮ್ಮ ಮಾಲ್ದಿ ಮೇಡಮ್ ತೋರಿಸ್ಕೊಟ್ಟಿದ್ದಾರೆ ಅದಕ್ಕೆ ಸಾಥ್ ಆಗಿ ನಮ್ ಜಯರಾಮ್ ಸರ್ ಅದನ್ನ ಅದನ್ನ ನೆರವೇರಿಸಿದಾರೆ ಬರುವಂತ ದಿವಸಗಳಲ್ಲಿ ನಮ್ಮೆಲ್ಲರ ಆಶೀರ್ವಾದ ಮತ್ತೆ ಸಹನೆ ಪ್ರೋತ್ಸಾಹ ಅವ್ರಿಗೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳದ ನಾನು ಅನಿರೀಕ್ಷಿತವಾಗಿ ನೋಡಿದಾಗ ದೇಶದ ಹಿತಾಸಕ್ತಿ ಕಾಯ್ತಕ್ಕಂಥ ನನ್ನ ವಿಚಿತ್ರ ಜೀವನ ಅಂತ ಸಾರಿ ತರ್ತೇನೆ ನಾನು ಕೇವಲ ಯಾವ ಒಂದೇ ಒಂದು ವಿಚಾರ ಪ್ರೇರಿತನಾಗಿ ಕೇವಲ ನಾನು ಡಿಗ್ರಿ ಕಾಲ ಲೆಕ್ಚರ್ ಆಗಿರ್ತಕ್ಕಂಥ ಅದನ್ನ ಬಿಟ್ಬಿಟ್ಟು ಮತ್ತೇನಾದ್ರು ಮಾಡಿ ನೋಡೋದೇ ಕೇವಲ ಒಂದೇ ಒಂದು ಪದ ಅದು ಆರ್ ಸಾವಿರ ಜನ ಬ್ರಿಟಿಷ್ನರು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಈ ದೇಶಕ್ಕೆ ಸ್ವತಂತ್ರ ಸಿಕ್ಕಾಗ ಮೂವತ್ ಮೂರು ಕೋಟಿ ಭಾರತೀಯರನ್ನ ಹೆಂಗ್ ಆಳಿದ್ರು ಅಂತಕ್ಕಂಥದ್ದು ಒಂದು ಪ್ರಶ್ನೆ ಸರ್ ಹುಡುಕಿದೆ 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 ಎಲ್ಲರೂ ಕೇಳದೆ ಸಿಗ್ಲಿಲ್ಲ ಏಳು ಸಾರಿ ಈ ದೇಶ ಕನ್ಯಾಕುಮಾರದ ಕಾಶ್ಮೀರದವರಿಗೂ ತಿರುಗಿದೆ ಮನೆಗೆ ಗೊತ್ತಾದ್ರು ನನಗೆ ಈ ದೇಶ ಯಾಕೆ ಆಳಿದ್ರು ನೂರ ಎಂಬತ್ತೆರಡು ವರ್ಷ ಇಂಗ್ಲಿಷ್ನವರು ಅಂತ ಹೇಳಿ ಅವತ್ತಿಂದ ಸಮಾಜ ಪರಿವರ್ತನೆಗೆ ಇಳಿದ್ವಿ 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 ಸಾಧ್ಯನೇ ಆಗ್ಲಿಲ್ಲ ಮಾಧ್ಯಮ ಕ್ಷೇತ್ರ ಪ್ರಯತ್ನ ಮಾಡಿದ್ರೆ ಖಂಡಿತ ಯಶಸ್ ಆಗ್ಬಹುದು ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಮಾಧ್ಯಮಗಳಿಗೆ ನಾನು ಋಣಿಯಾಗಿರ್ತೇನೆ ಮತ್ತೆ ನನ್ನ ಶಿಷ್ಯ ಜೇರೋ ಯಾವತ್ತೂ ಸಹ ನಾನು ಋಣಿಯಾಗಿರ್ತೇನೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಅದ್ಭುತವಾದ ಒಂದು ಲೋಕವನ್ನು ತೋರಿಸಿ ನಿಮ್ಗೆ ಧನ್ಯವಾದಗಳನ್ನು ಹೇಳಿ ನಾನು ಮಾಧ್ಯಮ ಇದ್ದೇನೆ